15,000ದಿಂದ ಹಿಡಿದು 2 ಲಕ್ಷವರೆಗೂ ಇದಾವೆ.
ಓಕೆ
ಬಜೆಟ್ ಕಮ್ಮಿ ಇದೆಯಾ? ಬನ್ನಿ.
ಓಕೆ, ಬನ್ನಿ.
ಬಜೆಟ್ ಇದೆಯಾ? ಬನ್ನಿ.
ಓಕೆ
ಬಿಸ್ನೆಸ್ ಮಾಡಕ್ ಇಂಟ್ರೆಸ್ಟ್ ಇದೆಯಾ ನಿಮ್ಗೆ?
ಓಕೆ,
ಪ್ರಿನ್ಸ್ ಎಂಟರ್ಪ್ರೈಸ್ ನಿನ್ಸಿ. ಹಾ, 5 ಬಿಸ್ನೆಸ್ ಮಾಡ್ಬೋದು ಒಂದೇ ಮಷೀನ್ ಅಲ್ಲಿ 5 ಬಿಸ್ನೆಸ್.
ಒಂದೇ ಮಷೀನ್ ಅಲ್ಲಿ 5 ಬಿಸ್ನೆಸ್ ಮಾಡ್ಬೋದು. ಓಕೆ, ಕರ್ನಾಟಕದಲ್ಲಿ ಫೇಮಸ್ ಅಂತ ಅನ್ಕೋತೀನಿ ನಾನು Prince Enterprises ಅಂತಂದ್ರೆ. ಆ ಟಿಫನ್ ಮಾಡಕ್ ಇಟ್ಕೊಂಡು ಊಟ ಮಾಡಕ್ ಇಟ್ಕೊಂಡು ಎಲ್ಲಾ ಟೈಪ್ ಪೇಪರ್ ಪ್ಲೇಟ್ ಏನಂತಂದ್ರೆ ತಯಾರಿಸ್ಕೊಡ್ಬೋದು. ಮ್ಯಾನುವಲ್ ಇದಾವ,
ಮ್ಯಾನ್ಯಲ್ ಇದಾವೆ, ಸೆಮಿ ಇದಾವೆ, ಆಟೋ ಇದಾವೆ, fully automatic, fully sensor.
Fully automatic,
ಹೊಸದಾಗಿ ಮಾಡಿದೀವಿ ಇದನ್ನ.
ಹೊಸಾಗಿದೆಯಾ?
ಮೊದ್ಲಿಗೆ ರೋಲ್ ಇತ್ತು, ಬಫೆಟ್ ಆಗ್ತಿದ್ದಿಲ್ಲ.
ಓಕೆ,
ಇವಾಗ ಬಫೆಟ್ ಕೂಡ ಫುಲ್ಲಿ ಆಟೋಮೆಟಿಕ್ ಅಲ್ಲಿ ಕೆಲಸ ಮಾಡುತ್ತೆ.
ಫುಲ್
ಯಾರು ಮನೆಯಿಂದ ದುಡಿದು ಒಂದು ತಿಂಗಳಿಗೆ 40,000ರಿಂದ 50,000, 1 ಲಕ್ಷ, 1.5 ಲಕ್ಷ ದುಡಿಬಹುದು.
ಅಷ್ಟು ದುಡಿಬೋದಲ್ವಾ?
ಹಾ
ಪೇಪರ್ ಪ್ಲೇಟ್ ಅಂದ ತಕ್ಷಣ ಎಲ್ಲಾ ಕಡೆ ಟಿಫನ್ ಮಾಡ್ತಾರೆ, ಊಟಕ್ಕೆ ಅಲ್ಲಿ ಇಲ್ಲಿ ಮದುವೆಗೆ ಎಲ್ಲಾ ಫಂಕ್ಷನ್ ಹೋಗುತ್ತೆ, ನಡೆಯುವಂತದ್ದು ಬಿಸ್ನೆಸ್ ಅಲ್ವಾ ಇದು?
ಹಾ ಹಾ ಸರ್, ಇದು 12 ತಿಂಗಳ ಸರ್. ಮಳೆ ಬರ್ಲಿ, ಬಿಸಿಲು ಬರ್ಲಿ, ಗಾಳಿ ಬರ್ಲಿ, ನಳ್ಳೇಬೇಕು ಸರ್. ನಾವು ಕೊಡ್ತೀವಿಲ್ಲ.
ಇದೇ ತರ ಕೊಡ್ತಾರೆ ರಾ ಮೆಟೀರಿಯಲ್.
ಹಾ, ರಾ ಮೆಟೀರಿಯಲ್ ಇದೇ ತರ ಕೊಡ್ತೀವಿ ಸರ್. ಒಂದ್ ವರ್ಷ ವಾರಂಟಿ ಗ್ಯಾರಂಟಿ ಇರುತ್ತೆ. ವಿದಿನ್ ಏನಾದ್ರು ವಾರಂಟಿ ಒಳಗೆ ಏನೋ ಪ್ರಾಬ್ಲಮ್ ಆಯ್ತಂದ್ರೆ ನಮ್ಮ ಹುಡುಗರು ವಿದಿನ್ 3 ಡೇಲಿ ನಿಮ್ ಮನೆಗೆ ಮುಟ್ಟುವಂತ ಕೆಲಸ ಮಾಡಿಸ್ಕೊಡ್ತೀವಿ ಸರ್.
ಸೊ ಹಾಯ್ ವೀಕ್ಷಕರೇ, ನಮಸ್ಕಾರ ಎಲ್ಲರಿಗೂ. ಸೊ ಪೇಪರ್ ಪ್ಲೇಟ್ ಮಷೀನ್ ಅಂತ ತಕ್ಷಣ ಏನಂತಂದ್ರೆ Prince Enterprises, Hubballi ಆಗಿರ್ಬೋದು, ಬೆಂಗಳೂರು ಆಗಿರ್ಬೋದು, ಕರ್ನಾಟಕದಲ್ಲಿ ಫೇಮಸ್ ಅಂತ ಅನ್ಕೋತೀನಿ ನಾನು Prince Enterprises ಅಂತಂದ್ರೆ. ನೋಡಿ ನಿಮ್ಗೆ ಕಾಣ್ತಿದೆ. ಸೊ A to Z ನಿಮ್ಗೆ ಪೇಪರ್ ಪ್ಲೇಟ್ ತಯಾರಿಸಕ್ಕೆ ಏನಂತಂದ್ರೆ A to Z ಎಲ್ಲಾ ಟೈಪ್ ಸಿಗ್ತದೆ ನಿಮ್ಗೆ. ಆ ಟಿಫನ್ ಮಾಡಕ್ ಇಟ್ಕೊಂಡು ಊಟ ಮಾಡಕ್ ಇಟ್ಕೊಂಡು ಎಲ್ಲಾ ಟೈಪ್ ಪೇಪರ್ ಪ್ಲೇಟ್ ಏನಂತಂದ್ರೆ ತಯಾರಿಸ್ಕೊಡ್ಬೋದು. ಈಗ ಏನಂತಂದ್ರೆ ತುಂಬಾ ಕಡಿಮೆ ಬೆಲೆ, ಅಂದ್ರೆ 15,000 ರೂಪಾಯಿಂದ ಪೇಪರ್ ಪ್ಲೇಟ್ ಮಷೀನ್ಗಳು ಸ್ಟಾರ್ಟ್ ಇದಾವಂತ ಅವ್ರ ಹತ್ರ. ಬರೀ ಒಂದು ವಿಡಿಯೋ ಮಾಡೋಣ ಸರ್. ನಮಸ್ಕಾರ ಸರ್.
ಸರ್. ನಮಸ್ಕಾರ.
ಈಗಾಗಲೇ ತುಂಬಾ ವಿಡಿಯೋ ಮಾಡಿದ್ದೀನಿ ನಾನು ಪೇಪರ್ ಪ್ಲೇಟ್. ಸೊ ಇನ್ನು ಜನರಿಗೆ ಕಡಿಮೆ ರೇಟ್ ಅಲ್ಲಿ ಕೇಳ್ತಾ ಇದ್ರು, ಕಡಿಮೆ ರೇಟ್ ಅಲ್ಲಿ ನಿಮ್ ಚಾನಲ್ ಸಲಗೆ ತಂದೀವಿ ಅಂತ ಹೇಳಿದ್ರಿ.
ಹಾ
ಯಾವ ತರ ಸರ್ ಈಗ ಫಸ್ಟ್ ನಿಮ್ ಪರಿಚಯ ತಿಳಿಸ್ಕೊಡಿ.
ಸರ್, ನನ್ ಬಂದ್ಬಿಟ್ಟು ಸಂಜು ಕಟ್ಟಿಮನಿ ಅಂತ, ಪ್ರಿನ್ಸ್ ಎಂಟರ್ಪ್ರೈಸ್ ಅಂತ. ಇವಾಗ ಪ್ರಿನ್ಸ್ ಅಂತ ಹಂಗಿನೂ ಹಾಕೊಂಡಿದ್ದೀನಿ. ಸೊ ನೋಡ್ತಾ ಇರ್ಬೋದು.
ಹೌದು
ಸೊ ಇವಾಗ ಬಹಳ ಚೇಂಜ್ ಆಗಿದ್ದೀನಿ, ಮೊದ್ಲಿಕ್ಕಿಂತ ಬಹಳ ಚೇಂಜ್ ಕೂಡ ಮಾಡಿದೀನಿ.
ಹೌದು,
ರೇಟ್ ಅಲ್ಲಿ ಕೂಡ ಚೇಂಜ್ ಆಗಿದೆ. ಮೊದ್ಲಿಗೆ 55,000 ಇತ್ತು, 15,000ದಿಂದ ಹಿಡಿದು 2 ಲಕ್ಷವರೆಗೂ ಇದಾವೆ ಈಗ.
15,000 ಅಂತ ಹೇಳಿದ್ರೆ ಕ್ವಾಲಿಟಿ ಏನ್ ಚೇಂಜ್ ಮಾಡಿಲ್ಲಲ್ವಾ?
ಏ ಇಲ್ಲ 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 ಸರ್, ಅವೆಲ್ಲ ಚೇಂಜಸ್ ಇಲ್ಲ ಸರ್.
ಕ್ವಾಲಿಟಿ ಅಷ್ಟೇ ಅಲ್ವಾ? ವೀಕ್ಷಕರೆಲ್ಲ ತಗೊಂಡು ಬಿಸ್ನೆಸ್ ಮಾಡ್ತಾ ಇರ್ತಾರೆ, ಕ್ವಾಲಿಟಿ ಗುಣಮಟ್ಟ ಎಲ್ಲ ಚೆನ್ನಾಗಿರುತ್ತಲ್ಲ?
ಹ್ಮ್ ಹ್ಮ್ ಸರ್, ಕ್ವಾಲಿಟಿ ಹೇಳ್ಕೊಡ್ತೀವಿ. ಈ ಕ್ವಾಲಿಟಿ ಈ ತರ ಇದೆ, ಈ ಕ್ವಾಲಿಟಿ ಈ ತರ ಇಲ್ಲ.
ಓಕೆ, ಹಾ, ಓಕೆ. ಆ ದುಡ್ಡು ಏನ್ ಕೊಟ್ಟಿದ್ರೆ ಅದ್ರ ತಕ್ಕಂತೆ ಕ್ವಾಲಿಟಿ ಇರುತ್ತೆ.
ನೀವು ಎಷ್ಟು ದುಡ್ಡು ಕೊಟ್ಟಿರ್ತೀರೋ ಅದ್ರ ತಕ್ಕಂಗೆ ಮಾಲ್ ಕೊಡ್ತೀನಿ.
ಓಕೆ ಸರ್, ಈಗ ಒಂದೇ ಮಷಿನ್ ಇದೆ, ಒಂದೇ ಮಷಿನ್ ಅಲ್ಲಿ ಏನ್ ಸರ್ 4 5 ಯಾವ ತರ ಸರ್ ಇದ್ರ ಬಗ್ಗೆ ತಿಳಿಸ್ಕೊಡಿ.
ಹಾ ಸರ್, ಇದು ಏನಂದ್ರೆ ಇದೇ ಒಂದೇ ಮಷೀನ್ ಅಲ್ಲಿ ಇವಾಗ ಬಹಳ ಸೇಲ್ ಆಗ್ತಾರೆ ಫ್ಯೂಚರ್ ನಾಗಿ ಸೇಲ್ಸ್.
Okay,
ಇದು ಫ್ಯೂಚರ್ ಪ್ಲಾನ್ ಅಂತೀವಿ ನಾವು.
future plan.
ಅಂದ್ರೆ ಇದ್ರ ಮಷೀನ್ ಹೆಸರು ಏನ್ ಗೊತ್ತಾ?
Okay, ಫ್ಯೂಚರ್ ಮಷಿನ್ ಜಾಸ್ತಿ ಸೇಲಿಂಗ್ ಇತ್ತು ಅಂದ್ರೆ.
future machine ಅಂತೀವಿ. ಹಾ ಹಾ ಸೊ ಈ ಮಷೀನ್ ಹೆಸರೇ ಫ್ಯೂಚರ್ ಮಷೀನ್ ಅಂತೀವಿ.
ಓಕೆ
ಇದನ್ನು ಕೂಡ ಫ್ಯೂಚರ್ ಮಷೀನ್ ಬರುತ್ತೆ.
ಓಕೆ ಓಕೆ,
ಸೊ ಇದು ಬಂದ್ಬಿಟ್ಟು ಇದು ನಿಮಗೆ
ಊಟ ಊಟ.
ಮಿಡಲ್ ಫ್ಯೂಚರ್ ಅಂತೀವಿ, ಮಿಡಲ್ ಫ್ಯೂಚರ್ ಅಂತೀವಿ.
ಓಕೆ ಓಕೆ ಸರ್, ಇದ್ರಲ್ಲಿ ಏನ ಪೇಪರ್ ಪ್ಲೇಟ್ ಮಾಡ್ಕೋಬೋದಾ ಊಟ ಸಲುವಾಗಿ?
ಇದು ಬಂದ್ಬಿಟ್ಟು ಹಾ, ಊಟದು ನಾಷ್ಟದು 6ರಿಂದ ಹಿಡಿದು 13 ಮಟ್ಟ 17 ಮಟ್ಟ ಹಾಕೋಬಹುದು.
ಓಕೆ,
ಸೊ ಎಲ್ಲಾ ಸೈಜ್ ಒಂದೇ ಮಷೀನ್ ಅಲ್ಲಿ ಆಗುವಂತ. ಇವಾಗ ನೀವು ನೆಕ್ಸ್ಟ್ ವಿಡಿಯೋ ಬೆಂಗಳೂರಲ್ಲಿ ಹೋಸಲ ವಿಡಿಯೋ ಬಹಳ ಟೈಮ್ ಬಿಟ್ಟು ಬಂದಿದ್ದೀರಾ ನೀವು.
ಎಲ್ಲ ಹೌದು
ಲಾಸ್ಟ್ ಟೈಮ್ ಅದು ಫೈನ್ ಒನ್ ಹೇಳಿದಲ್ಲ.
ಹೌದು.
ಸೊ ಈ ತರ ಅದೇ ಇದೇ ಮಷೀನ್ ನೋಡಿ.
ಓಕೆ, ಇದೆ ಒಂದೇ ಮಷೀನ್ ಅಲ್ಲಿ 5 ಬಿಸ್ನೆಸ್ ಮಾಡ್ಬೋದು.
ಹಾ, 5 ಬಿಸ್ನೆಸ್ ಮಾಡ್ಬೋದು ಒಂದೇ ಮಷೀನ್ ಅಲ್ಲಿ 5 ಬಿಸ್ನೆಸ್.
ಓಕೆ
ಚಿಕ್ಕ ಹಿಡಿದು ದೊಡ್ಡ ಮಟ್ಟ ಮ್ಯಾನ್ಯುವಲ್ ಅಲ್ಲಿ ಇದಾವೆ.
ಎಲ್ಲರೂ ಮ್ಯಾನುವಲ್ ಇದಾವ.
ಮ್ಯಾನ್ಯುವಲ್ ಇದಾವೆ, ಸೆಮಿ ಇದಾವೆ, ಆಟೋ ಇದಾವೆ. ಇನ್ನೊಂದು
Buffet.
Buffet fully automatic machine ಇದೆ. ಖಾಲಿ ಊಟದಲ್ಲಿ ಇಂಟ್ರೆಸ್ಟ್ ಇದೆ ನಿಮ್ಗೆ?
ಓಕೆ, ತಿಳಿಸ್ಕೊಡಿ ಸರ್ ಯಾವ ತರ ಅಂತ ಹೇಳಿ.
ನೋಡಿ, ಊಟದಲ್ಲಿ interested, fully automatic, fully sensor.
Fully automatic.
Fully automatic, fully sensor.
Okay, full ಎಲ್ಲ ಸೆನ್ಸರ್ ಜೊತೆಗೆ.
ಹೌದು ಸರ್.
ಓಕೆ, ಯಾವ ತರ ಬೇಕು ಆ ತರ ಇದು ಮಾಡ್ಕೋಬಹುದಲ್ಲ?
ಸರ್, ಇದು ಖಾಲಿ ಪೇಪರ್ ಪ್ಲೇಟ್ ತಾನಾಗಿ ತಗೊಂತಾ ಇರುತ್ತೆ, ನೀವು ಕೈ ಮಾಡದೆ ಬೇಡ.
ತಾನೇ ಕೊಡುತ್ತೆ.
ಹಾ, ತಾನೇ ಕೊಡ್ತಾ ಇರುತ್ತೆ, ಹಾಕ್ತಾ ಇರುತ್ತೆ.
ರೋಲ್ ಎಲ್ಲ?
ರೋಲ್ ಇಲ್ಲ, ಸೀಟ್ ಬಫೆಟ್ ಸೀಟ್ ಇವಾಗ ಹೊಸದಾಗಿ ಮಾಡಿದೀವಿ ಇದನ್ನ.
ಹೊಸಾಗಿದೆಯಾ?
ಮೊದ್ಲಿಕ್ಕೆ ರೋಲ್ ಇತ್ತು, ಬಫೆಟ್ ಆಗ್ತಿದ್ದಿಲ್ಲ. ಇವಾಗ ಬಫೆಟ್ ಕೂಡ ಫುಲ್ಲಿ ಆಟೋಮೆಟಿಕ್ ಅಲ್ಲಿ ಕೆಲಸ ಮಾಡುತ್ತೆ.
ಫುಲ್ ಆಟೋಮೆಟಿಕ್ ಅಲ್ಲಿ.
ಫುಲ್ಲಿ ಆಟೋಮೆಟಿಕ್ ಕೆಲಸ ಮಾಡದೆ ಬೇಡ, ನೀವು ಏನು ಮಾಡೋದೇ ಬೇಡ.
ಓಕೆ.
ಸೊ ಆ ತರ.
ರಾಶಿ ಗಟ್ಟೆಲ್ಲ ಮಷಿನ್ ಇಟ್ಬಿಟ್ಟಿದ್ದೀರಾ?
ಹಾ.
ಸರ್, ಎಷ್ಟು ಯಾವ ರೇಟ್ ಇಂದ ಸ್ಟಾರ್ಟ್ ಇದೆ ನಿಮ್ಮ ಹತ್ರ?
ಸರ್, 15,000ದಿಂದ ಹಿಡಿದು 2 ಲಕ್ಷವರೆಗೆ ಇದಾವೆ. ಬಜೆಟ್ ಕಮ್ಮಿ ಇದೆಯಾ? ಬನ್ನಿ. ಬಜೆಟ್ ಇದೆಯಾ? ಬನ್ನಿ. ಬಜೆಟ್ ಲಿಟಲ್ ಆಗಿದೆಯಾ? ಬನ್ನಿ. ಇಂಟ್ರೆಸ್ಟ್ ಇದೆಯಾ? ಬಿಸ್ನೆಸ್ ಮಾಡಕ್ ಇಂಟ್ರೆಸ್ಟ್ ಇದೆಯಾ ನಿಮ್ಗೆ? ಪ್ರಿನ್ಸ್ ಎಂಟರ್ಪ್ರೈಸ್ ನಿಲ್ಸಿ. ನಿಮ್ಗೆ ನಾವು ಹೆಲ್ಪ್ ಮಾಡ್ತೀವಿ. ಮಾರ್ಕೆಟಿಂಗ್ ಏನಾದ್ರು ಡೌಟ್ ಇದೆಯಾ? ಬನ್ನಿ. ಪ್ರಿನ್ಸ್ ಎಂಟರ್ಪ್ರೈಸ್ ನಿಲ್ಸಿ.
ಓಕೆ ಸರ್, ಈಗ ಪೇಪರ್ ಪ್ಲೇಟ್ ಅಂದ ತಕ್ಷಣ ಎಲ್ಲ ಕಡೆ ಟಿಫನ್ ಮಾಡ್ತಾರೆ, ಊಟಕ್ಕೆ, ಅಲ್ಲಿ ಇಲ್ಲಿ, ಮದುವೆಗೆ, ಎಲ್ಲ ಫಂಕ್ಷನ್ ಹೋಗುತ್ತೆ, ನಡೆಯುವಂತದ್ದು ಬಿಸ್ನೆಸ್ ಅಲ್ವಾ?
ಸರ್, ಇದು 12 ತಿಂಗಳ ಸರ್. ಮಳೆ ಬರ್ಲಿ, ಬಿಸಿಲು ಬರ್ಲಿ, ಗಾಳಿ ಬರ್ಲಿ, ನಡ್ಲೇಬೇಕು ಸರ್. ಇವಾಗ ನಂದು ಹುಟ್ಟಿದಬ್ಬ ಆದ್ರೆ ನಾನು ಕೇಕ್ ತಿನ್ಬೇಕು. ಕೇಕ್ ಎದ್ರಲ್ಲಿ ಹಾಕ್ತಿವಿ? ಪ್ಲೇಟ್ ಬೇಕೇ ಬೇಕು.
ಅಲ್ಲಿ.
ಸೊ ಪ್ಲೇಟ್
ಎಲ್ಲ ಯೂಸ್ ಅಂತಾರೆ, ಜಾಸ್ತಿ ಬಳಸ್ತಾರೆ ಅಲ್ವಾ?
ಹಾ ಹಾ ಸರ್. ಸೊ ನೋಡ್ಬೋದು, ಇವೆಲ್ಲ ಯೂಸ್ ಅಂತ್ರು.
ಈ ತರ ಎಲ್ಲ ಯೂಸ್ ಅಂತಾರೆ ಎಲ್ಲ.
ಹಾ, sir.
ಬೆಳಿಗ್ಗೆ ಟಿಫನ್, ನಾಷ್ಟ, ಇಡ್ಲಿ, ಕೈ ಬಂಡಿಯಲ್ಲಿ ಅಂತೂ ತುಂಬಾ ಓಡ್ತಾನೆ ಇರುತ್ತೆ ಇದು.
ಹೌದು ಸರ್, ಹೌದು, ತುಂಬಾ ಸೇಲ್ ಇದೆ. ಇವಾಗ ನೋಡಿ ಸರ್.
ಓಕೆ, ಎಲ್ಲ
ನಮ್ದು ಆರ್ಡರ್ ತೋರ್ಸ್ಲಾ ಸರ್ ನಿಮ್ಗೆ? ನಮ್ದು ಆರ್ಡರ್ ಒಂದೊಂದ್ ದಿನಕ್ಕೆ ಎಷ್ಟು ಇರ್ತಾವಂತ. ಇವಾಗ ನೋಡಿ, ಇದು ಊಟದಲ್ಲಿ ಸೈನಿಂಗ್ ನೋಡಿ ಸರ್.
ಏನ್ ಸರ್ ಇದು? ಒಳ್ಳೆ ಮಿಂಚಿಂಗ್ ತರ ಬಂದಿದೆ.
ನೋಡಿ ಸರ್, ನೋಡಿ.
ಓ ಹೋ ಹೋ.
ಸೊ ಯಾವ ತರ ಇದೆ ನೋಡಿ ಸರ್. ಸರ್, ನಮ್ಮಲ್ಲೇ ಸಿಗುತ್ತೆ ರಾ ಮಟೀರಿಯಲ್. ಬನ್ನಿ ಸರ್, ನಿಮ್ಗೆ ಇವತ್ತಿನ ಆರ್ಡರ್ ತೋರಿಸ್ತೀನಿ. ಖಾಲಿ ರೆಡಿ ಇದ್ದಿದ್ದಾ? ರೆಡಿ ಇದ್ದಿದ್ದು ಬನ್ನಿ, ಲಗು ಲಗು ಲಗು.
ಎಲ್ಲ ready ಇದೆ?
ಲಗು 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 ಲಗು, ಬನ್ನಿ ಬನ್ನಿ ಬನ್ನಿ.
ವೀಕ್ಷಕರೇ, ರಾಶಿ ಗಟ್ಟಲೆ ಇಟ್ಬಿಟ್ಟಿದ್ದಾರೆ.
ನೋಡಿ ಸರ್. ಇದು ಟ್ರಾನ್ಸ್ಪೋರ್ಟ್ ಹೋಗ್ಬೇಕು ಇವಾಗ. ಇವತ್ತಿನ ಆರ್ಡರ್ ಇದು. ದಿನಾನಿತ್ಯ ಇಷ್ಟು ಆರ್ಡರ್ ಇರುತ್ತೆ. ಇದು ಆರ್ಡರ್ ರೂಮ್ ಅಂತೀವಿ ನಾವು ಇದನ್ನೇ. ಇದು ಆರ್ಡರ್ ರೂಮ್ ಇದು. ಇದು ದಿನ ಇವಾಗ ಇವಾಗ ಸೇಲ್ ಇದು.
ಸರಿ, ರೆಡಿ ಮಾಡಿ ಇಟ್ಬಿಟ್ಟಿದ್ರಲ್ಲ?
ಹೋಗ್ಬೇಕಿತ್ತು.
ಜಸ್ಟ್ ಹೋಗ್ಬೇಕು.
ಇವತ್ತು ಹೋಗ್ಬೇಕಿದು. ಅಷ್ಟು ಆರ್ಡರ್ ಇದಾವೆ. ನೀವೇ ನೋಡ್ಬೋದು ಎಷ್ಟು ಆರ್ಡರ್ ಇದಾವೆ ಅಂತ. ನೋಡಿ, ಎಷ್ಟು ಒಂದ್ ದಿನಕ್ಕೆ ಎಷ್ಟು ಆರ್ಡರ್ ಇದಾವೆ ನೋಡಿ ಸರ್, ನೋಡಿ.
ಎಲ್ಲಾನು ರೆಡಿ ಮಾಡಿ.
ಇವಾಗ ಈ ಬಿಸ್ನೆಸ್ ನಿಲ್ಲು ಅಂತ ಮಾತೇ ಇಲ್ಲ ಸರ್. ಇವಾಗ ನೋಡಿ, ಇವ್ರು ರೆಡಿ ರೆಡಿ ಮಾಡ್ತಿದ್ದೀರಾ? ಪ್ಯಾಕಿಂಗ್ ಮಾಡ್ತಾರಾ? ಈ ತರ ಮಾಡ್ತಾರೆ ನೋಡಿ ಸರ್.
ಓ, ಎಲ್ಲ ನೀವು ಅಮ್ಮಂದ್ರೆಲ್ಲ ರೆಡಿ ಮಾಡ್ತಾ ಸರ್, ಇದೇ ತರ ಮನೆಯಲ್ಲಿ ಆರಾಮಾಗಿ ಮಾಡ್ಕೋಬೋದಲ್ವಾ ಮಹಿಳೆಯರು?
ಹೌದು. ಈ ಮೇಡಮ್ ಏನ್ ನಿಂತಿದ್ದೀರಾ? ಕುಂತಿದ್ದಾರೆ ಆರಾಮಾಗಿ.
ಆರಾಮಾಗಿ ಕುಂತ್ಕೊಂಡು ಮಾಡೋದಷ್ಟೇ.
ಮಾಡಿ ಅಷ್ಟುದೆ, ಬೇರೆ ಏನು ಕೆಲಸನೇ ಇಲ್ಲ ಅವ್ರಿಗೆ.
ಅಲ್ವಾ?
ಹಾ.
ಓಕೆ, ಎಲ್ಲ ಅವರೇ ರೆಡಿ ಮಾಡಿದಾರೆ ಸರ್ ಇದು?
ಹೌದು ಹೌದು ಸರ್. ನೋಡಿ ನೋಡಿ ಸರ್, ಸೈನಿಂಗ್ ಯಾವ ತರ ಇದೆ. ನೋಡಿ ಸರ್. ಕಲರ್ ಬೇಕು? ಇಲ್ಲಿ ನೋಡಿ ಸರ್.
ಈ ತರ ಕಲರ್, ಎಲ್ಲಾ ಟೈಪ್ ಕಲರ್ ಅಲ್ಲಿ ಸಿಗುತ್ತೆ ನಿಮ್ಗೆ?
ಹಾ ಸರ್, ಯಾವ ಕಲರ್ ಕೇಳ್ತೀರಾ? ಗ್ರೀನ್ ಬೇಕಾ? ತಗೊಳ್ಳಿ. ಹಾ, ಯಾವ್ದು ಬೇಕಾ ಹೇಳಿ ಸರ್ ನಿಮ್ಗೆ.
ಓಕೆ, ಮನೇಲಿ ಇದ್ಕೊಂಡು ಎಷ್ಟು ದುಡಿಮೆ ಮಾಡ್ಬೋದು ಇದರಿಂದ?
ಸರ್, ಮಹಿಳೆಯರ ಮನೆಯಿಂದ ದುಡಿದು ಒಂದು ತಿಂಗಳಿಗೆ 40ರಿಂದ 50 ಸಾವಿರ, 1 ಲಕ್ಷ, 1.5 ಲಕ್ಷ ದುಡಿಬಹುದು.
ಅಷ್ಟು ದುಡಿಬೋದಲ್ವಾ?
ಹಾ, ಅವ್ರ ಮಷಿನ್ ಸಣ್ಣ ಮಾಡಿ ಅವರೇ ಸೇಲ್ ಮಾಡಕ್ ಕುಂತ್ರೆ ಒಂದ್ ತಿಂಗಳಕ್ಕೆ ಎಷ್ಟೋ ಒಂದ್ ಇಲ್ಲಿಕಂದ್ರ ಸುಮಾರು 50,000 ಹಿಡಿದು 2 ಲಕ್ಷವರೆಗೂ ದುಡಿಬಹುದು ಇದನ್ನ.
ಸೊ ಆ ತರ.
ಓಕೆ, ಈ ತರ ಮಾಡ್ಕೊಂಡು ಆರಾಮ್.
ನಾವು ಕೊಡ್ತೀವಲ್ಲ.
ಇದೇ ತರ ಕೊಡ್ತಾರೆ?
ರಾ ಮೆಟೀರಿಯಲ್ ಇದೇ ತರ ಕೊಡ್ತೀವಿ.
ಓಕೆ, ರೆಡಿ ಮಾಡಿ ಕೊಡ್ಬೇಕಷ್ಟೇ. ಇಲ್ಲಿ ಇರೋದೆಲ್ಲ ರಾ ಮೆಟೀರಿಯಲ್.
ಇವೆಲ್ಲ ರಾ ಮೆಟೀರಿಯಲ್ ಸರ್.
ಮಷಿನ್ ನಿಮ್ಮ ಹತ್ರ ತಗೊಂಡವ್ರಿಗೆಲ್ಲ ರಾ ಮೆಟೀರಿಯಲ್ ಕೊಡ್ತಾರೆ?
ಎಲ್ಲ ಎನಿ ಟೈಮ್ ಸರ್. ನೀವು ಕೇಳೋದು, ನಾವು ಕೊಡೋದು.
ಅಷ್ಟೇ.
ನಿಮಗೆ ನಾವು ಹೆಲ್ಪ್ ಮಾಡ್ಕೊಡ್ತೀವಿ ಸರ್, ಮಾರ್ಕೆಟಿಂಗ್ ಯಾವ ತರ ಮಾಡ್ಬೇಕಂತ. ನೀವು ಖಾಲಿ ನೀವು ಆಸೆ ಪಡಿ. ನಾನ್ ಬಿಸ್ನೆಸ್ ಮಾಡ್ಬೇಕು ಅಂದ್ರೆ ಬಂತಂದ್ರೆ ನಿಮ್ ಮನ್ಸಲ್ಲಿ ಪ್ರಿನ್ಸ್ ಎಂಟರ್ಪ್ರೈಸ್ ನೆನ್ಸಿ ಸರ್, ನಾ ಇದ್ದೀನಿ ಇಲ್ಲಿ.
ಓಕೆ, ಎಲ್ಲಾನು ಅವ್ರಿಗೆಲ್ಲ ಸಪೋರ್ಟ್ ಮಾಡ್ತಾರೆ A to Z?
ಎಲ್ಲ ಸರ್. ಒಂದ್ ವರ್ಷ ವಾರಂಟಿ ಗ್ಯಾರಂಟಿ ಇರುತ್ತೆ. ವಿದಿನ್ ಏನಾದ್ರು ವಾರಂಟಿ ಒಳಗೆ ಏನೋ ಪ್ರಾಬ್ಲಮ್ ಆಯ್ತಂದ್ರೆ ನಮ್ಮ ಹುಡುಗರು ವಿದಿನ್ 3 ಅಲ್ಲಿ ನಿಮ್ ಮನೆಗೆ ಮುಟ್ಟುವಂತ ಕೆಲಸ ಮಾಡಿಸ್ಕೊಡ್ತೀವಿ ಸರ್ ನಾವು.
ಓಕೆ, ಎಲ್ಲಾನು ಅವ್ರಿಗೆ?
ಎಲ್ಲಾನು ಎಲ್ಲಾನು ಸರ್.
ಏನ್ ಪ್ರಾಬ್ಲಮ್ ಅಂತ ಆಗಲ್ಲ. ಡೈ ಯಾವ ತರ ಸರ್? ಒಂದೇ ಮಷೀನ್ ಅಲ್ಲಿ ಎಲ್ಲಾ ಟೈಪ್ ಡೈ ಹಾಕೋಬೋದಾ?
ಹೌದಾ ಸರ್, ಇದು 5 1 ಮಷಿನ್ ಸರ್ ಇದು. ಇವಾಗ ಬಫೆಟ್ ಮಾಡ್ತಿದ್ದಾರೆ ಅವರು. ಸ್ಕ್ರಬ್ಬರು, ಡ್ರೈ ಫ್ರೂಟ್ಸ್ ಎಲ್ಲ ಮಾಡ್ಕೋಬಹುದು.
ಯಾವ ತರ ಬೇಕಾದ್ರೆ ಹಾಕೋಬೋದಲ್ವಾ?
ಹಾ, ಈ ಮಷೀನ್ ಅಲ್ಲಿ ಸ್ಕ್ರಬ್ಬರು, ಡ್ರೈ ಫ್ರೂಟ್ಸ್ ಎಲ್ಲ ಮಾಡ್ಕೊಂಡು ಇದು ಮಾಡ್ಕೋಬಹುದು, ರನ್ ಅಪ್ ಮಾಡ್ಕೋಬಹುದು.
ಯಾವ ತರ ಮಾಡ್ತಾರೆ ಅವ್ರಿಗೆ?
ಸರ್, ಕರ್ನಾಟಕದ ಯಾವುದೇ ಜಿಲ್ಲೆಯಲ್ಲಿ, ಯಾವುದೇ ತಾಲೂಕಿರ್ಲಿ, ಯಾವುದೇ ಮೂಲೆ ಇರ್ಲಿ, ನಾವು ಖಂಡಿತ ಸಪೋರ್ಟ್ ಮಾಡ್ತೀವಿ. ಆಯ್ತಾ ಸರ್? ಬನ್ನಿ, ನೆನ್ಸಿ, ಪ್ರಿನ್ಸ್ ಎಂಟರ್ಪ್ರೈಸ್ಗೆ ನೆನ್ಸಿ, ಖಂಡಿತ ಸಪೋರ್ಟ್ ಮಾಡುವಂತ ಕೆಲಸ ನಾವು ಮಾಡ್ಕೊಡ್ತೀವಿ. ನಮ್ಮ ಬ್ರಾಂಚು ನಿಮಗೆ ಬೆಂಗಳೂರು ನಿಯರೆಸ್ಟ್ ಆಗತ್ತಾ, ಬೆಂಗಳೂರು ಹೋಗಿ. ಹುಬ್ಳಿ ನಿಯರ್ ಆಗತ್ತಾ, ಹುಬ್ಳಿಗೆ ಬನ್ನಿ. ನಿಯರೆಸ್ಟ್ ಎಲ್ಲ ಆಗತ್ತೆ, ಎರಡೂ ಕಡೆ ಇಟ್ಟಿದ್ದೀವಿ. ನೀವು ಖಂಡಿತ ವಿಸಿಟ್ ಹೊಡಿರಿ. ನೀವು ಮಷಿನ್ ತಗೊಳ್ಲಿಕ್ಕಂದ್ರೂ ಕೂಡ ನಮ್ಮ ಕಡೆ ಬಂದು ವಿಸಿಟ್ ಮಾಡಿ sir.
Okay sir, thank you.
Thank you sir.